ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಬ್ಯಾಕ್ಗ್ರೌಂಡ್ನೆಲ್ಲ ತಲೆಗಿಟ್ಕೋಬೇಡಿ, ಯಾಕಂದರೆ ನಮ್ಮದು ಹಳ್ಳಿ ಮನೆ ಹೀಗೆ ಇರೋದು. ನಾನು ಅದಕ್ಕೋಸ್ಕರನೇ ಹೀಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಬಿಗ್ ಬಾಸ್ ನೋಡೋರಿಗೆ ಏನಪ್ಪ ಖುಷಿ ವಿಚಾರ ಅಂತ ಹೇಳಿದ್ರೆ, Rakshita ಅವರು ಮತ್ತೆ ಬಿಗ್ ಬಾಸ್ಗೆ ಬರ್ತಾಯಿದ್ದಾರೆ. ಸೊ ನಾನು ಜಸ್ಟು ನೋಡಿದೆ ವೀಡಿಯೋನ, ನೋಡಿದ ತಕ್ಷಣ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಮೊದಲನೇ ದಿನ ಹೊರಗಡೆ ಹೋದಂತ Rakshita back on stage.
ನಾನು ಫಸ್ಟ್ ವೀಡಿಯೋ ಹಾಕಿದ್ದೆ ಅಲ್ವಾ, ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು.
ಇದೇನು ನಿಮ್ ಉಡುಪಿ ಅನ್ಕೊಂಡ್ರಾ ಬರೋದು ಹೋಗೋದು?
ಮನೆಯಿಂದ ಹೊರಗೆ ಹಾಕಿ ಬಿಟ್ಟಿದ್ದಾರೆ.
ಸ್ಟಾರ್ಟ್ ಆದ ತಕ್ಷಣ ಎಲ್ಲರೂ ಒಳಗೆ ಹೋಗಿ Rakshita ಅವ್ರನ್ನ ಯಾವಾಗ ಹೊರಗೆ ಕಳಿಸಿದ್ರು, ನಾನು ಅವತ್ತಿಂದನೂ ಕೂಡ
ಈಗ ನಾವು ಮತ್ತೆ ಬಿಟ್ಟು ಬಿಡ್ತೀವಿ ಒಳಗೆ. ಏನು ಮಾಡುತ್ತೀರಿ ಹೋಗಿ?
ಪ್ರಾಪರ್ ರೀಸನ್ ಕೇಳಿ ಹೋಗುವಾಗ ಸಮಾಧಾನ ಮಾಡ್ಲಿಕ್ಕೆ ಬಂದಿದ್ರು, ಬಟ್ ಯಾರು ಸ್ಟ್ಯಾಂಡ್ ತಗೊಳ್ಳಿಕ್ಕೆ ಬಂದಿಲ್ಲ.
ಹೇಳ್ತಾನೆ ಇದ್ದೀನಿ. ಕಮೆಂಟ್ ಎಲ್ಲಕ್ಕೂ ಬಂದವಕ್ಕೂ ನಾನು ರಿಪ್ಲೈ ಮಾಡಿದ್ದಿಷ್ಟೇ, ಕಾದು ನೋಡೋಣ ಕಾದು ನೋಡೋಣ, Rakshita ಅವರು ಮತ್ತೆ ಬರ್ಬಹುದು.
ನೋಡಿ ಸರ್, ಅವರಿಗೆ ಗೊತ್ತಿಲ್ಲ ನಾನು ಹೆಂಗ್ ಆಡ್ತೀನಿ.
ನನಗೆ ಯಾಕೋ ಅನಿಸ್ತಾ ಇತ್ತು, ಯಾಕಂದರೆ ಸ್ವಲ್ಪನೂ ಕೂಡ ಅವ್ರನ್ನ ಒಳಗಿರೋಕ್ಕೆ ಬಿಡಲಿಲ್ಲ ಅಲ್ವಾ, ಅನ್ನಿಸ್ತು ಅವ್ರು ಮತ್ತೆ ಬರ್ಬೋದು ಅಂತ ಹೇಳ್ಬಿಟ್ಟು.
ಅವರು ಜಸ್ಟ್ ಕವರ್ ನೋಡಿ ಜಡ್ಜ್ ಮಾಡಿದ್ರು. ಮೇ ಬಿ ನನ್ಗೆ ಯೋಗ್ಯ ಉಂಟು.
Wish you all the best.
ಅದು ಹಾಗೆ ಆಯಿತು. ತುಂಬ ಜನನೂ ಅಂದ್ಕೊಂಡಿದ್ರು ಮತ್ತೆ ಬರ್ತಾರೆ, ಸೀಕ್ರೆಟ್ ರೂಮಲ್ಲೆಲ್ಲ ಇರ್ತಾರೆ ಅಂತ ಹೇಳ್ಬಿಟ್ಟು.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಅದು ಹಾಗೆ ಆಯಿತು.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಾನು ಇವಾಗ ಜಸ್ಟ್ ಆ ವಿಡಿಯೋನ ನೋಡಿದೆ. ಏನಪ್ಪ ಅಂತ ಹೇಳಿದ್ರೆ, ಅವ್ರಿವಾಗ ಸೀಕ್ರೆಟ್ ರೂಮಲ್ಲಿದ್ದು ಇಷ್ಟು ದಿನ, ಈಗ ಒಂದು ವೀಕ್ ಏನಾಯಿತು, ಆ ವಿಡಿಯೋ ಎಲ್ಲ ನೋಡಿದಾರೋ, ಎಪಿಸೋಡ್ಸ್ನ ನೋಡಿದಾರೋ ಇಲ್ವೋ ಅಂತ ಗೊತ್ತಿಲ್ಲ.
ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.
ಆದರೆ ಒಂದು ಫೈಯರಿಂದ ಒಳಗೆ ಹೋಗ್ತಾ ಇದ್ದಾರೆ. ಅಂದರೆ ಯಾರು ಕೂಡ ನಾನು ಇರಲಿ ಅಂತ ಹೇಳಲಿಲ್ಲ, ನನ್ನ ಬಗ್ಗೆ ಏನೂ ಅವರು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅನ್ನೋದು ಅವ್ರಿಗೆ ಬೇಜಾರಿದೆ. ಸೊ ಅದ್ರ ಬಗ್ಗೆ ಅವ್ರು ಏನು ಮಾಡ್ತಾರೆ ನೆಕ್ಸ್ಟ್ ದಿನಗಳಲ್ಲಿ ಅಂತ ಗೊತ್ತಾಗುತ್ತೆ. ಆದರೆ ಅವ್ರು ಒಳಗೆ ಹೋಗ್ತಿರೋದೇ ಒಂದು ಖುಷಿ. ಯಾಕಂದರೆ ತುಂಬ ಜನ ಜಸ್ಟಿಸ್ ಫಾರ್ Rakshita ಈ ಥರ ಎಲ್ಲ ಮೆಸೇಜ್ ಮಾಡಿದರು, ಯೋ ಇರಬೇಕಾಗಿತ್ತು, ಅವ್ರಿಗೊಂದು ಚಾನ್ಸ್ ಕೊಡಬೇಕಾಗಿತ್ತು ಅಂತ ಹೇಳಿದ್ರು. ಅವರು ಮಾತೇನಿದೆ, ಅವ್ರು ಮಾತಾಡೋ ಶೈಲಿ ಅದೇ ಒಂದು ಎಂಟರ್ಟೈನ್ಮೆಂಟು. ಸೊ ಇನ್ನು ಮುಂದೆ ಇನ್ನೂ ಚೆನ್ನಾಗಿರುತ್ತೆ ಬಿಗ್ ಬಾಸು ನೋಡಲಿಕ್ಕೆ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ನು. ಅವ್ರು ಒಳಗೋಗ್ತಿರೋದು ನಿಮಗೆಲ್ರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಮಿಸ್ ಮಾಡದೆ ನೋಡಿ ಬಿಗ್ ಬಾಸ್ನ. ನಿನ್ನೆನೂ ತುಂಬ ವಿಚಾರಗಳಾಯಿತು. ನಿನ್ನೆ ವಿಚಾರದಲ್ಲಿ ನನಗೆ ಧನುಷ್ ಅವರಿಗೆ ಸ್ವಲ್ಪ ಮೋಸ ಆಯಿತು ಅಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಕಾಕ್ರೋಚ್ ಅವರು ಕೂಡ ತುಂಬ ಮಾತಾಡಿದರು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನಾನು ನೆನ್ನೆದು ಡ್ರ್ಯಾಗ್ ಮಾಡೋಕ್ಕೋಗಲ್ಲ. ನಿನ್ನೆ ನಾನು ಒಂದು ವಿಡಿಯೋ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಎಂಟರ್ಟೈನಿಂಗ್ ಆಗಿ ಗಿಲ್ಲಿಯವರು ತುಂಬ ಚೆನ್ನಾಗಿ ಹಾಡು ಹೇಳಿ ನಗಿಸಿದ್ರು. ಸೊ ಅದು ವಿಡಿಯೋ ಇವತ್ತು ಬರ್ಬೋದು. ಧನುಷ್ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಆಡ್ತಾರೆ. ಅವರಿಗೆ ಈಗ ಗೊತ್ತಾಗಿದೆ ಯಾರ್ಯಾರು ಹೇಗೆ ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಕಾಕ್ರೋಚ್ ಅವರು ತುಂಬ ಸ್ಮಾರ್ಟಾಗಿ ಆಟ ಆಡ್ತಿದ್ದಾರೆ. ಇನ್ನೂ ಅವರು ಮಲ್ಲಮ್ಮ ಅವ್ರನ್ನ ನಾಮಿನೇಷನ್ ಮಾಡಿದರು. ಒಂದು ಕಡೆ ಸರಿ ಅಂತ ಅನ್ನಿಸ್ತು, ಒಂದು ಕಡೆ ತಪ್ಪು ಅಂತ ಅನ್ನಿಸ್ತು. ಅವ್ರು ಹೇಳಿದ್ದು ಪ್ರಕಾರ ನೋಡಿದ್ರೆ ಹೌದು, ಅವರಿಗೆ ಭಾಷೆ ಅರ್ಥ ಆಗಲ್ಲ ಬಿಗ್ ಬಾಸ್ ಮಾತಾಡೋದು ಒಂದು. ಅವ್ರಿಗೆ ಅರ್ಥ ಆಗೋ ಹಾಗೆ ಅವ್ರು ಹೇಳಿದ್ರು. ಈ ನಾಮಿನೇಷನ್ ಅಂತ ಬಂದಾಗ, ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಅವ್ರಿಗೆ ಯಾರನ್ನೂ ತೊಗೊಳ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅವ್ರು ಜಾಸ್ತಿ ಗಿಲ್ಲಿ ಅವ್ರ ಜೊತೆಗಿದ್ದು ಎಲ್ಲದಕ್ಕೂ ನನಗನ್ನಿಸ್ತು, ಎಲ್ಲದಕ್ಕೂ ಗಿಲ್ಲಿ ಅವ್ರ ಹೆಸ್ರನ್ನೇ ಹೇಳ್ತಾ ಇದ್ದಾರೆ ಅಂತಲೂ ಅನ್ನಿಸ್ತು. ಅವರಿಗೆ ಕ್ಯಾಪ್ಟನ್ಸಿಗೆ ಯಾರನ್ನ ತೊಗೋಬೇಕು ಅಥವಾ ಯಾರು ಹೆಂಗೆ ಆಡ್ತಿದ್ದಾರೆ, ಯಾವ ಕಾರಣಕ್ಕೆ ಅವ್ರನ್ನ ನಾವು ತಗೋಬೇಕು ಅಂತ ಗೊತ್ತಾಗ್ತಿಲ್ಲ. ಹೇಗಾಗುತ್ತೆ ನೋಡಬೇಕು, ಇರ್ತಾರೋ ಹೋಗ್ತಾರೋ ಅಂತ. ನನಗೂ ತುಂಬ ದಿನ ಅವರು ಸರ್ವೈವ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಸಿಂಪತಿಯಿಂದ ಆಗಿರ್ಬೋದು ಅಥವಾ ಇನ್ನೊಂದರಿಂದ ಆಗಿರ್ಬೋದು.
ಇನ್ನು Rakshita ಅವ್ರ ವಿಚಾರಕ್ಕೆ ಬಂದರೆ ನನಗಂತೂ ತುಂಬ ಖುಷಿ ಇದೆ. ನಾನು ಫಸ್ಟಿಂದ ಇಲ್ಲಿವರೆಗೂ ಹೇಳಿದ್ದು ಅದೇನೆ, Rakshita ಅವರು ಮತ್ತೆ ಬರ್ತಾರೆ, ಕಾಯೋಣ ಕಾಯೋಣ ಅಂತ. ಕಾದದ್ಕೂ ಅವರು ಒಳಗೆ ಬರ್ತಿದ್ದಾರೆ ಅನ್ನೋದು ಖುಷಿ. ನೋಡೋಣ, ಬಿಗ್ ಬಾಸ್ ಇದ್ರ ಜೊತೆಗೆ ಅವ್ರನ್ನ ಒಂಟಿಯಾಗೆ ಬಿಡ್ತಾರೆ ಅಂತ ಅನಿಸುತ್ತೆ, ಒಂಟಿಗಳ ಜೊತೆಗೆ ಸೇರಿಸ್ತಾರೆ. ಆದರೆ ನನಗೇನು ಅನ್ನಿಸ್ತಾ ಇದೆ ಅಂದರೆ ಎಕ್ಸ್ಟ್ರಾ ಏನಾದರೂ ಪವರ್ ಕೊಟ್ಟು ಕಳಿಸ್ಬೋದು ಅವ್ರನ್ನ, ಚೆನ್ನಾಗಿರುತ್ತೆ. ಅವ್ರಿಗೇನಾದರೂ ಎಕ್ಸ್ಟ್ರಾ ಪವರ್ ಕೊಟ್ಟು ಕಳಿಸಿದ್ರೆ ಚೆನ್ನಾಗಿರುತ್ತೆ. ಅದರಲ್ಲಿ ಅವರು ಎಷ್ಟು ದಿನ ಏನು ಈ ವೀಕಲ್ಲಿ ಎಪಿಸೋಡ್ ಏನಾಯಿತು ಅದು ನೋಡಿದರೆ ಇನ್ನೂ ಕೂಡ ಯೂಸ್ ಆಗಿರುತ್ತೆ ಅವ್ರಿಗೆ. ಅಂದರೆ ಯಾರ್ಯಾರು ಹೆಂಗೆ ಹೆಂಗೆ ಅವರಿಗೆ ಕನ್ನಡ ಅಷ್ಟು ಮಾತಾಡೋಕ್ಕೆ ಬರಲ್ಲ, ಬಟ್ ಅರ್ಥ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಪ್ರಕಾರ ಹೋದರೆ ಅವ್ರು ಇಷ್ಟು ದಿನದ ಎಪಿಸೋಡ್ ನೋಡಿದರೆ ಯಾರು ಅವ್ರ ಕಡೆ ಮಾತಾಡಿದರು, ಯಾರು ಹೇಗೆ ಆಟ ಆಡ್ತಾ ಇದ್ದಾರೆ ಅನ್ನೋದು ಅವರಿಗೆ ಚೆನ್ನಾಗೇ ಗೊತ್ತಾಗುತ್ತೆ. ಮತ್ತು ಅವ್ರಿಗೂ ಕೂಡ ಮುಂದೆ ಆಟ ಆಡೋದಕ್ಕೆ ಹೇಗೆ ಆಡಬೇಕು ಅನ್ನೋದು ಒಂದು ಐಡಿಯಾ ಬಂದಿರುತ್ತೆ. ಅಶ್ವಿನಿ ಒಬ್ಬರೇ ಹೇಳಿದ್ದು ಅವ್ರು ಇರಲಿ ಅಂತ ಹೇಳ್ಬಿಟ್ಟು, ಇನ್ನು ಉಳಿದವರೆಲ್ಲರೂ ಅವ್ರ ಹೆಸ್ರನ್ನ ತಗೊಳ್ಳಿಲ್ಲ. ಈ ಸರಿ ಅಂತೂ ತುಂಬಾ ಸ್ವಲ್ಪ ದಿನ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ದಿನ ತುಂಬ ಗಜಿಬಿಜಿ ಅನ್ನಿಸ್ತಾ ಇದೆ ಬಿಗ್ ಬಾಸು. ನೆಕ್ಸ್ಟ್ ದಿನಗಳಲ್ಲಿ ಹೇಗೆ ಹೋಗುತ್ತೆ ಅಂತ ನೋಡಬೇಕು. ಟಾಸ್ಕ್ ಅದೆಲ್ಲ ಇವತ್ತಿನ ಪ್ರೋಮೋದಲ್ಲೂ ಸುದೀಪ್ ಸರ್ ಹೇಳಿದ್ದಾರೆ, ಇಷ್ಟು ಸೀಸನ್ನೇ ಒಂಥರ ಆದರೆ ಇನ್ನು ಮುಂದಿರೋ ಸೀಸನ್ನೇ ಒಂಥರ. ಅದರಲ್ಲೂ ಹೇಳಿದ್ದಾರೆ ಗುಂಪು ಗುಂಪಾಗಿ ಎಲಿಮಿನೇಷನ್ ಆಗ್ಬೋದು, ಸಿಂಗಲ್ಲಾಗಿ ಆಗ್ಬೋದು, ಯಾವ ರೀತಿಯಾಗಿ ಎಲಿಮಿನೇಷನ್ ಪ್ಯಾಟ್ರನ್ನೇ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಕೂಡ ಗೆಸ್ ಮಾಡೋಕ್ಕಾಗಲ್ಲ. ಅಂತಂದರೆ ಇಷ್ಟು ಸೀಸನ್ ಹೆಂಗಾಗ್ತಿತ್ತು ಅಂದರೆ ಫಸ್ಟಿಂದ ಬಿಗ್ ಬಾಸ್ನ ನೋಡ್ಕೊಂಬಂದಿರೋರು ಅವರಾಗಿ ಅವರೇ ಯೋಚನೆ ಮಾಡಿ ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂತೇಳಿ ಎಲ್ಲ ಗೆಸ್ ಮಾಡ್ತಾಯಿದ್ರು. ಸೊ ಈ ಸರಿ ಹೆಂಗಾಗಿದೆ ಅಂದರೆ ಅವ್ರಿಗೆ ಗೆಸ್ ಮಾಡೋಕ್ಕಾಗಬಾರ್ದು, ಆ ರೀತಿಯಾಗಿ ಎಲ್ಲದನ್ನು ಟಾಸ್ಕ್ ಇರ್ಬೋದು, ಅವ್ರ ಮೆಂಟಾಲಿಟಿ ಯಾವ ರೀತಿ ಅನ್ನೋದನ್ನು ತಿಳ್ಕೊಂಡು ಬಿಗ್ ಬಾಸು ಈ ಸರಿ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಮುಂದೆ ಇನ್ನೂ ಮಜವಾಗಿರುತ್ತೆ ಅಂತ ಅಂದ್ಕೊಳ್ಳೋಣ. Rakshita ಬಂದಿದ್ದು ಯಾರಿಗೆಲ್ಲ ಖುಷಿಯಾಗಿದೆ ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.